ಬರುವ 10ನೇ ತಾರೀಕು ಬೆಂಗಳೂರು ಕೆಎಂಎಫ್ ಮುಂಭಾಗದಲ್ಲಿ ಸಾವಿರಾರು ಜನ ರೈತರು ಸೇರಿ ರೈತರ ಹಾಲಿಗೆ 50 ರೂಪಾಯಿ, ಲೀಟ್ರ್ ಹಾಲಿಗೆ 50 ರೂಪಾಯಿಯನ್ನು ಕೊಡಬೇಕು.
ಮಾತಾಡ್ಬೇಡ.
ಏನು ಪ್ರೋತ್ಸಾಹ ಧನ ಬಾಕಿ ಇದೆ ಅದನ್ನು ಕೂಡಲೇ ಬಿಡುಗಡೆ ಮಾಡಬೇಕು. ಮತ್ತು ಏನು ನಮ್ಮ ಗ್ರಾಮೀಣ ಪ್ರದೇಶದ ಡೈರಿಗಳಲ್ಲಿ ಕೆಲಸ ಮಾಡುವಂಥ ನೌಕರರನ್ನ ಒಕ್ಕೂಟದ ನೌಕರರಾಗಿ ಪರಿಗಣಿಸಬೇಕು. ಮತ್ತು ಏನು ಇವತ್ತು ಬೂಸ ಸಿಗ್ತಾ ಇದೆ, ಉತ್ಕೃಷ್ಟವಾದಂಥ ಬೂಸವನ್ನು ರಿಯಾಯಿತಿ ದರದಲ್ಲಿ ರೈತರಿಗೆ ಕೊಡಬೇಕು. ಆ ಮೂಲಕ ಏನು ಪ್ರತಿ ಲೀಟರ್ ಉತ್ಪಾದನಾ ವೆಚ್ಚವನ್ನು ಲೆಕ್ಕ ಹಾಕಿ ಏನು ಈಗಾಗಲೇ ಸ್ವಾಮಿನಾಥನ್ ಆಯೋಗ ಏನು ಹೇಳಿದೆ, ಉತ್ಪಾದನಾ ವೆಚ್ಚ ಮತ್ತು ಅದಕ್ಕೆ ಅರ್ಧದಷ್ಟು ಲಾಭಾಂಶವನ್ನು ಸೇರಿಸಿ ಬೆಲೆಯನ್ನು ನಿಗದಿ ಮಾಡಬೇಕು ಅಂತೇಳಿ ಹೇಳಿದೆ. ಸಪೋಸ್ 1 ಲೀಟರ್ ಹಾಲಿಗೆ ಉತ್ಪಾದನಾ ವೆಚ್ಚ 45 ರೂಪಾಯಿ ಆದರೆ ಅದಕ್ಕೆ ಅರ್ಧದಷ್ಟು ಲಾಭಾಂಶವನ್ನು ಸೇರಿಸಿ 70 ರೂಪಾಯಿ ಲೀಟ್ರಿಗೆ ಕೊಡಬೇಕು ಅನ್ನೋ ಅಂಥ ಲೆಕ್ಕಾಚಾರದಲ್ಲಿ ಇವತ್ತು ಸ್ವಾಮಿನಾಥನ್ ಆಯೋಗ ಹೇಳಿದೆ. ಅದ್ರ ಪ್ರಕಾರ ಕನಿಷ್ಠ ಈಗ 50 ರೂಪಾಯಿ ಆದರೂ ನಮಗೆ ರೈತರಿಗೆ ಕೊಡಲೇಬೇಕು ಅನ್ನೋಂಥ ವಿಚಾರಗಳನ್ನು ಇಟ್ಟು ಸಾವಿರಾರು ಸಂಖ್ಯೆಯಲ್ಲಿ ತುಮಕೂರಿಂದ ರೈತರು ಇವತ್ತು ಬೆಂಗಳೂರಿನ ಕೆಎಂಎಫ್ ಒಕ್ಕೂಟದ ಮುಂದೆ, ಮಹಾಮಂಡಲದ ಮುಂದೆ ಭಾಗವಹಿಸ್ತಾ ಇದ್ದೀವಿ. ಸುಮಾರು 6 ಜಿಲ್ಲೆಯ ರೈತರು ಆ ಒಂದು ಹೋರಾಟದಲ್ಲಿ ಭಾಗವಹಿಸ್ತಿದ್ದಾರೆ. ಸರ್ಕಾರ ಕೂಡಲೇ ಎಚ್ಚೆತ್ತು ಏನು ನಾವು ಡಿಮ್ಯಾಂಡ್ ಮೂಲಕ ಒತ್ತಾಯವನ್ನು ಮಾಡ್ತಾ ಇದ್ದೀವಿ, ಆ ಒತ್ತಾಯಗಳನ್ನು ಪರಿಹಾರ ಮಾಡೋ ದಿಕ್ಕಲ್ಲಿ ಕೆಲಸ ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಈ ಮೂಲಕ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಸಹ ಕೊಡ್ತಾ ಇದ್ದೀವಿ. ತಾವೇನಾದರೂ ಉದಾಸೀನ ಮಾಡಿದ್ರೆ ನಮ್ಮ ಚಳವಳಿಯನ್ನ ಅನಿರ್ದಿಷ್ಟ ಕಾಲದ ಚಳವಳಿಯಾಗಿ ಮಾಡಿ ಹೋರಾಟವನ್ನು ಮಾಡಬೇಕಾಗ್ತದೆ ಅಂತೇಳಿ ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.